Welcome back. By election Dangal, Sindagi ಮತ್ತು ಹಾನಗಲ್ ಉಪಚುನಾವಣೆ ಕ್ಷೇತ್ರ ನಾಲ್ಕನೇ ಸುತ್ತಿನ ಮತ ಎಣಿಕೆ ಹಾನಗಲ್ನಲ್ಲಿ, ಐದನೇ ಸುತ್ತಿನ ಮತ ಎಣಿಕೆ ಸಿಂದಗಿಯಲ್ಲಿ ಮುಗೀತು. ಹಾನಗಲ್ನಲ್ಲಿ Congress ನಾಲ್ಕನೇ ಸುತ್ತಿನ ಮತ ಎಣಿಕೆ ಮುಕ್ತಾಯ ಆದ್ಮೇಲೆ ಇನ್ನೂರೈವತ್ತು ಇನ್ನೂರ ಅರವತ್ತು ಈ ತರ ಲೀಡ್ ತಗೋತಾ ಇದ್ದಾರೆ. ಸಿಂದಗಿಯಲ್ಲಿ ರಮೇಶ್ ಭೂಸನೂರು ಏಳು ಎಂಟು ಒಂಬತ್ತು ಸಾವಿರ ಪ್ರತಿ ಹಂತದಲ್ಲೂ ಕೂಡ ದೊಡ್ಡ ದೊಡ್ಡ ದಾಪುಗಾಲಿಟ್ಟು ಮುಂದಕ್ಕೆ ಹೋಗ್ತಿರುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಹಿನ್ನಡೆ ಆಗ್ತಾ ಇದೆ ಶಿವರಾಜ್ ಸಜ್ಜನರ್ಗೆ. ಶ್ರೀನಿವಾಸ್ ಮಾನೆ ಅವರು ಮಾಡಿರುವ ಕೆಲಸ ಮತ್ತು ಎಲೆಕ್ಷನ್ನ ಭರ್ಜರಿ ಕ್ಯಾಂಪೇನ್, ಪ್ರತಿಪಕ್ಷವಾಗಿ ಆಡಳಿತ ಪಕ್ಷದ ತರಾಟೆಗೆ ತೆಗೆದುಕೊಂಡಿದ್ದು ಒಂದಷ್ಟು ಕೆಲಸ ಮಾಡಿರಬಹುದು, but still too early to comment. Anyway, ನಾಲ್ಕನೇ ಸುತ್ತಿನ ಮತ ಎಣಿಕೆ ಮುಕ್ತಾಯ ಆಯಿತು ಹಾನಗಲ್ನಲ್ಲಿ. ಮೂರನೇ ಹಂತದಲ್ಲಿ ಮೂವತ್ತೊಂಬತ್ತು ನಲವತ್ತಿತ್ತು, ಈಗ ಇನ್ನೂರೈವತ್ತು ಇನ್ನೂರ ಅರವತ್ತು ಈ ತರ ಕಾಣಿಸ್ತಾ ಇದೆ. ಇವರು ಹದಿನೇಳು ಮುಕ್ಕಾಲು ಸಾವಿರ ಚಿಲ್ಲರೆ, ಹದಿನೆಂಟು ಸಾವಿರ ಬಾರ್ಡರ್ ದಾಟ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ ಶ್ರೀನಿವಾಸ್ ಮಾನೆ. ಹಾಗಾಗಿ ಇನ್ನೂರ ಐವತ್ತಾರು ಐವತ್ತೇಳು ಈ ತರ ಮುಂದಕ್ಕೆ ಹೋಗ್ತಾ ಇದೆ. ಇದು ಹಾನಗಲ್ನ ದಂಗಲ್ನ ದೃಶ್ಯ ತೋರಿಸ್ತಾ ಇದ್ದೀವಿ. ಜೆ ಡಿ ಎಸ್ ಸ್ಟಿಲ್ ಈ ಕ್ಷಣಕ್ಕೆ ಕನ್ಸಿಡರಬಲ್ ಅಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಕತೆ ಹೋಗ್ತಾ ಇದೆ. ಬಟ್ ಹಾವು ಏಣಿ ಆಟದಲ್ಲಿ Congress ಮತ್ತು ಬಿಜೆಪಿ, ಶಿವರಾಜ್ ಸಜ್ಜನರ್, ಶ್ರೀನಿವಾಸ್ ಮಾನೆ ಇಬ್ಬರು ಇವರಿಬ್ಬರ ಟಫ್ ಫೈಟ್ ಮುಂದಕ್ಕೆ ಹೋಗ್ತಾ ಇದೆ. ಬಿಜೆಪಿ ಹದಿನೇಳು ಸಾವಿರದ ಏಳ್ನೂರ ಅರವತ್ತೊಂಬತ್ತು, Congress ಹದಿನೆಂಟು ಸಾವಿರ ಚಿಲ್ಲರೆ. ಅವರಿಬ್ಬರ ನಡುವೆ ಟಫ್ ಫೈಟ್, ಅನುಮಾನ ಇಲ್ಲ, ಮುಂದಕ್ಕೆ ಹೋಗ್ತಾ ಇದೆ. ನಾನು ಕಾಯ್ತಾ ಇದ್ದೀನಿ ನಾಲ್ಕನೇ ಸುತ್ತು ಏನಾಗುತ್ತೆ ಅಂತ. Because Rajiv ಅವ್ರೇನೋ ಮಾ ಹೇಳಿದಾರೆ ನನಗೆ, ಹಾಗಾಗಿ ನೆನ್ಪಿಟ್ಕೊಂಡಿದ್ದೀನಿ. ನಾಲ್ಕೈದು ವೆಯ್ಟ್ ಮಾಡಿ ಹರೀಶ್, ಆಮೇಲೆ ನೋಡಿ ಅಂದ್ರು. Keeping finger across, I am waiting. ಇದು ಹಾನಗಲ್ನ ನಾಲ್ಕು ಸುತ್ತಿನ ಮತ ಎಣಿಕೆ ಪ್ರಕ್ರಿಯೆ ಆದ್ಮೇಲೆ ನಮಗೆ ಕಂಡು ಬರುತ್ತಿರುವ ದೃಶ್ಯ. ಇಬ್ಬರ ನಡುವೆ ಟಫ್ ಫೈಟ್ ಅಂತೂ ಇದ್ದೇ ಇದೆ. ಸಿಂದಗಿಯಲ್ಲಿ ಸ್ಟಾರ್ಟಿಂಗ್ ಏಳು ಮುಕ್ಕಾಲ್ಗೆ ಅಂಚೆ ಮತ ಎಣಿಕೆ ಪ್ರಕ್ರಿಯೆ ಮುಗೀತಲ್ಲ, ಅಲ್ಲಿಂದ ಇಲ್ಲಿ ತನಕ ಬಿಜೆಪಿ ಈ ಕ್ಷಣಕ್ಕೆ ಒಂಬತ್ತು ಸಾವಿರದ ಏಳ್ನೂರ ಐವತ್ತೊಂದು ಮತ ಎಣಿಕೆಯಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಒಂದಷ್ಟು ಸೆಲೆಬ್ರೇಷನ್, ಒಂದಷ್ಟು ಗ್ರಾಫಿಕ್ಸ್ ಹೋಗ್ತಾ ಇರುತ್ತೆ ಅವಾಗ ಅವಾಗ. Because ಕಾಂಗ್ರೆಸ್ಗೊಂದು ಖುಷಿ ವಿಚಾರ ಅದು, ಆಡಳಿತ ಪಕ್ಷವನ್ನು ಹಿಂದಕ್ಕೆ Congress ಅಲ್ಲಿ ಜಯಗಳಿಸುವತ್ತ ಮುಂದಕ್ಕೆ ಹೋಗ್ತಾ ಇದೆ ಅಂದ್ರೆ ಲೀಡ್ ತಗೋತಾ ಇದೆ ಅದು ಹಾನಗಲ್ನಲ್ಲಿ. ಹಾನಗಲ್ನಲ್ಲಿ ಏನೇ ಆದರೂ ಅದು ಸಂಭ್ರಮನೇ ತಾನೆ, because ಅದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಹಾಗಾಗಿ ಅವಾಗವಾಗ ಸೆಲೆಬ್ರೇಷನ್ನ ನನ್ನ ಕೊಲೀಗ್ಸ್ಗಳು ನಿಮಗೆ ಪ್ಲೇ ಮಾಡ್ತಿದ್ದಾರೆ. ಕಾಂಗ್ರೆಸ್ನವರು ಒಂದಷ್ಟು ಖುಷಿ ಪಡಬೇಕು, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಈ ಕ್ಷಣಕ್ಕೆ ಖುಷಿ ಪಟ್ಬಿಡಿ ಅಂತ. ಸಿಂದಗಿಯಲ್ಲಿ ಐದನೇ ಸುತ್ತಿನ ಮತ ಎಣಿಕೆ ಪ್ರಕ್ರಿಯೆ ಮುದ್ದು ಮುಕ್ತಾಯ ಆಗಿದೆ. ಒಂಬತ್ತು ಸಾವಿರದ ಏಳ್ನೂರ ಐವತ್ತೊಂದು. ದಿನೇಶ್ ಸರ್, ದೊಡ್ಡ ಲೀಡರ್ ಸರ್ ಇದು. ಹಂಗೆ ನೋಡೋಕೆ ಸಿಂದಗಿಲಿ ಈಗಲೇ ಈಗಲೇ ಹತ್ತು ಸಾವಿರ ಬಂದ್ಬಿಟ್ರು ಅವರು ಸಿಂದಗಿನಲ್ಲಿ.
ಹೌದು, ಕಳೆದ ನಮಗೆ ನಮಗೆಲ್ಲ ಏನು ಕಲ್ಪನೆ ಇತ್ತಂದರೆ ಎರಡು ಕಡೆನೂ ಭಾಳ ಟಫು, ಏಳೆಂಟು ಮಾಡಿರಲಿಲ್ಲ.
ಹಾ, ಆಕ್ಚುಲಿ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರ ಲೀಡ್ ತಗೋತಾರೆ ಬಿಜೆಪಿ ಅವರು ಅಂತ.
ಅದು ಅದು ಆರಿಂದ ಎಂಟು ಸಾವಿರ ಓಟಲ್ಲಿ ಆಚೀಚೆ ಆಗ್ಬೋದು ಅಂತ ಎಲ್ಲರೂ ಹೇಳ್ತಾ ಇದ್ರು.
ಹಾ
ಬಟ್ ಈಗ ಈಗಿನ ಟ್ರೆಂಡ್ ನೋಡಿದರೆ ರಾಜೀವ್ ಅವರು ಖುಷಿ ಪಡಬೇಕು ಮತ್ತು ಬಹುಶಃ
ಸರ್ ದೊಡ್ಡ ಸ್ಪೀಕರು ಆ ಅಂತ ಮಾತಾಡ್ತಾರೆ, ಹಂಗೆ ಹಿಂಗೆ ಇದಲ್ಲ ಸರ್ ಅವ್ರದ್ದು ಆಕ್ಚುಲಿ ಅವ್ರ ಅವ್ರ ವರ್ಚಸ್ ಅದಲ್ವೇ ಇಲ್ಲ ಸರ್. ಹಂಗೆ ನೋಡಕ್ ಹೋದ್ರೆ
ಹೌದೌದು ಹೌದು. ಅದರಿಂದ ಸಿಂದಗಿಯಲ್ಲಿ ನೋಡಿ, ಕಳೆದ ಚುನಾವಣೆಯಲ್ಲೂ ಒಂಬತ್ತು ಸಾವಿರ ಚಿಲ್ಲರೆಯನ್ನ ಡಿಫರೆನ್ಸ್ ಇದ್ದದ್ದು, ಅದನ್ನು ದಾಟಿ ಅವರು ಹೋಗ್ತಾ ಇದ್ದಾರೆ ಅಂದರೆ ಬಹುಶಃ ಒಂದು ಕಡೆ ಹೋಗ್ತಾ ಇದೆ ಅದು ಅದು ಸಿಂದಗಿಯಲ್ಲಿ.
ಹೌದು. ಹಾಂ
ಅದು ಭಾಳ ನಮ್ಮ ರಾಜೀವ್ ಅವರು ಹಾನಗಲ್ನ ಪ್ರಶ್ನೆ ಬಂದಾಗ ಉದಾಸಿ ಬಗ್ಗೆ ಹೇಳಿದರು.
ಹ್ಮ್
ಉದಾ ಈಗ ನಾನು ಹಾನಗಲ್ನಲ್ಲಿ ಬಿ ಜೆ ಪಿ ಗೆದ್ದರೂ ಕೂಡ ಅದ್ರದ್ದು ಭಾಳ ದೊಡ್ಡ ಕಾಂಟ್ರಿಬ್ಯೂಷನನ್ನು ಸಿ ಎಂ ಉದಾಸಿ ಅವರಿಗೆ ಕೊಡಬೇಕಾಗುತ್ತೆ. ಯಾಕೆಂದರೆ ಆ ಕ್ಷೇತ್ರವನ್ನು ಆ ರೀತಿ ಅವರು ಬೆಳೆಸಿದ್ದಾರೆ.
ಹ್ಮ್
ಉದಾಸಿಯವರು ವೈಯಕ್ತಿಕವಾಗಿ ನನಗೆ ಪರಿಚಯ ಪರಿಚಯ ಯಾಕೆಂದರೆ ಅವರು ತುಳು ಕೂಡ ಮಾತಾಡ್ತಾ ಇದ್ರು.
ಹ್ಮ್ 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 ಹಾಂ ಹೌದು, ಕರೆಕ್ಟ್ ಪಾಯಿಂಟ್.
ಹಾಂ, ಅವರು ಆರೇಳು ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದರು. ಅವರು ಮೆಣಸಿನಕಾಯಿ ವ್ಯಾಪಾರ ಮಾಡ್ತಾ ದಕ್ಷಿಣ ಕನ್ನಡದಲ್ಲಿ ಸುತ್ತಾಡಿ, ನನಗೆ ನಾನು ಒಂದು ಇನ್ಸಿಡೆಂಟ್ ಹೇಳ್ತೇನೆ. ಎರಡು ಸಾವಿರದ ನಾಲ್ಕರ ಇಲೆಕ್ಷನ್ನಲ್ಲಿ ನಾನು ಗುಜರಾತಲ್ಲಿರುವಾಗ ನನಗೆ ಎಲ್ಲೋ ಒಂದು ಕಡೆ ಉದಾಸಿಯವರು ಸಿಕ್ಕಿದ್ರು.
ಹಾಂ
ಇವತ್ತು ಯಾರೋ ಅದನ್ನು ಕಾಲಮಲ್ಲಿ ಬರೆದಿದ್ದಾರೆ, ಸಿಕ್ಕರು.
ಹಾಂ
ನನಗೆ ಆಶ್ಚರ್ಯ ಆಯಿತು, ಈ ಹಾನಗಲ್ನ ಉದಾಸಿ ಇಲ್ಲಿ ಯಾಕೆ ಬಂದರು ಅಂತ. ಅವರು ಅದರ ನಂತರ ಜಾಯ್ನ್ ಆಗಿರೋದು ಬಿ ಜೆ ಪಿಗೆ. ಅವರು ಒಂದು ಗುಜರಾತಿನ ಟ್ರೆಂಡ್ ನೋಡಲಿಕ್ಕೆ ಬಂದಿದ್ದರು. ಆ ಅವರು ಅವರ ಅವರ ಅವರು ಅವರಿಗೆ ಹೆಚ್ಚು ಎಜುಕೇಷನ್ ಇಲ್ಲ, ಆದರೆ is most intellectual politician.
ದೂರದೃಷ್ಟಿ.
ಅದು ಆ ಮುಖ ಯಾರಿಗೂ ಪರಿಚಯ ಆಗಿಲ್ಲ. ನೀವು ಅವ್ರ ಜೊತೆ ಮಾತಾಡಿದವರಿಗೆ ಗೊತ್ತಿರುತ್ತೆ. ಅವರಿಗೆ ಆ ರೀತಿಯ ಒಂದು ಒಳನೋಟಗಳೆಲ್ಲ ಇತ್ತು. ಅದರಿಂದ ನಾನು ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲೂ ಕೂಡ ಅಲ್ಲಿ ಹೋಗಿದ್ದೇನೆ ನಾನು. ಅದರಿಂದ ಆ ಕ್ಷೇತ್ರವನ್ನು ಅವರೊಬ್ಬ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿ ಕೂಡ ಚೆನ್ನಾಗಿ ಬೆಳೆಸಿದ್ದಾರೆ ಅದನ್ನು. ಅದರಿಂದ ಹಾನಗಲ್ಲಲ್ಲಿ ಇವತ್ತು ಬಂದರೆ ನೀವು ಅದನ್ನು ಬೊಮ್ಮಾಯಿ ಅವರಿಗೋ ಬಿ ಜೆ ಪಿಯವರಿಗೋ ನನ್ನ ಪ್ರಕಾರ ಆ ಕ್ರೆಡಿಟ್ ಸಿ ಎಂ ಉದಾಸಿ ಅವರಿಗೆ ಹೋಗ್ಬೇಕು.
ಬಟ್ ನಂಗೊಂದು ಅರ್ಥ ಆಗದೆ ಒಂಚೂರು ಕ್ಲಾರಿಫೈ ಮಾಡಿ ಸರ್.
ಹಾಂ,
ಆ ಕ್ಷೇತ್ರ ವ್ಯಕ್ತಿಗತವಾಗಿ ಅಂತ ಮಾತಾಡ್ತೀವಿ, ಆದರೆ ಆ ಕ್ಷೇತ್ರದಲ್ಲಿ ಸಿ ಎಂ ಉದಾಸಿ ಅವರು ಒಳ್ಳೊಳ್ಳೆ ಕೆಲಸ ಆಯ್ತು ಅಂತ ಮಾತಾಡ್ತೀವಿ.
ಹೌದು ಹೌದು.
ಈಗ ಜನ ಏನ್ ವ್ಯಕ್ತಿ ನೋಡ್ತಿದಾರಾ, ಇಲ್ಲಪ್ಪ ಅವ್ರು ಆ ಪಕ್ಷದಲ್ಲಿ ಇದ್ರು ಓಟ್ ಹಾಕೋಣ ಇಲ್ಲಿಗೆ ಅಂತಾರ, ಹೆಂಗದು ಏನ್ ಲಾಜಿಕ್ ಕೆಲಸ ಮಾಡುತ್ತೆ ಅಥವಾ ಮಿಕ್ಸ್ ಆಗಿ ಏನಾದ್ರು ಕೆಲಸ ಮಾಡ್ತಿದ್ಯಾ?
ಅಲ್ಲ, ನಾನು ಹೇಳ್ತಾ ಇರೋದು ಯಾ ಇಲ್ಲ ಇಲ್ಲ ಯಾವುದೇ ಮಿಕ್ಸ್ ಆಗಿ ಮಾಡುತ್ತೆ. ನನ್ನ ಪ್ರಕಾರ ಯಾವುದು ಕೂಡ ಒಂದು ನೋಡಿ, ಒಂದು ಜಾತಿಯವರು ಈಗ ಬಿ ಜೆ ಪಿಯವರೆಲ್ಲ ಲಿಂಗಾಯತರು, ಲಿಂಗಾಯತರೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತಾರೆ, ಇಲ್ಲದ್ರೆ ಕುರುಬರೆಲ್ಲ ಸಿದ್ದರಾಮಯ್ಯನವರ ಪರವಾಗಿದ್ದಾರೆ ಎನ್ನುವುದು ಕೂಡ ನನ್ನ ಪ್ರಕಾರ ಅದು ಸರಿಯಲ್ಲ.
ಹಾ ಓಕೆ ಹ್ಮ್
ಅದು ಪರ್ಸೆಂಟೇಜ್ ವೇರಿ ಆಗುತ್ತೆ.
ಹ್ಮ್
ಇಲ್ಲಿ ನೋಡಿ, ಅವರು ರಾಜೀವ್ ಅವರು ಹೇಳಿದ್ದನ್ನು ಒಪ್ತೇನೆ. ಒಂದು ಬೊಮ್ಮಾಯಿಯವರ ಬಗ್ಗೆ ಒಂದು ಸಿಂಪತಿ, ಈಗ ಒಂದು ಮುಖ್ಯಮಂತ್ರಿಯ ಜಿಲ್ಲೆ ಹೆಚ್ಚು ಕಡಿಮೆ ಆದರೆ ಏನಾಗುತ್ತಾ, ಇರಲಿ ಬಿಡಿ ನಮ್ಮವರು ಇರಲಿ ಅಂತ ಒಂದು ಇರುತ್ತೆ. ಉದಾಸಿಯವರ ಕೆಲಸ ಕೂಡ ಒಂದು ಸ್ವಲ್ಪ ಕೌಂಟ್ ಆಗುತ್ತೆ. ಅದ ನಂತರ ಜನರ ಮೈಂಡ್ ಸೆಟ್ ಹದಿನೆಂಟು ತಿಂಗಳಿಗೆ ಯಾಕಪ್ಪ ಒಂದು ಈ ಒಂದು ಪಕ್ಷ ತೆಗೆದು ಇನ್ನೊಂದು ಪಕ್ಷ ಮಾಡೋದು ಅಂತಲೂ ಕೌಂಟ್ ಆಗುತ್ತೆ. ಇದೆಲ್ಲವೂ ಬಿ ಜೆ ಪಿ ಪರವಾಗಿರುವಂಥದ್ದು ಅಂಶಗಳು. ಅದರಿಂದ ಬರೀ ಒಬ್ಬ ವ್ಯಕ್ತಿ ಇಲ್ಲದ್ರೆ ಉಪಚುನಾವಣೆಗಳಲ್ಲಿ ಇನ್ನೊಂದು ಏನಂದರೆ ಬಿ ಜೆ ಪಿಗೆ ಒಂದು ಅಡ್ವಾಂಟೇಜ್ ಇದೆ ಇದರಲ್ಲಿ. ನಾವು ಈಗ ಬಿ ಜೆ ಪಿ ವಿರುದ್ಧ ಏನು ಮಾತಾಡ್ತಾ ಇರೋದು, ನಾವು petrol, diesel, F D I, Air India ಇಂಥದ್ದು ಮಾತಾಡ್ತೇವೆ.
ಆಯ್ತು,
ಆದರೆ ಉಪಚುನಾವಣೆಗಳ ಮಟ್ಟದಲ್ಲಿ ಯಾವುದೇ ರಾಷ್ಟ್ರೀಯ ಇಶ್ಯೂಗಳು ಚರ್ಚೆಗೆ ಬರೋದಿಲ್ಲ. ಅಲ್ಲಿ ವಿಧಾನಸಭೆ ಚುನಾವಣೆಯಲ್ಲೇ ಕಡಿಮೆ, ಆದರೆ ಉಪಚುನಾವಣೆಯಲ್ಲಿ ಬರೋದೇ ಇಲ್ಲ. ಅದರಿಂದಾಗಿ ಬಹುಶಃ ಅದು ಆ ಆ ಒಂದು ಸೆಟ್ ಒಂದು ಡಿಸ್ಅಡ್ವಾಂಟೇಜ್ ಏನಿದೆ ಬಿ ಜೆ ಪಿ ಪಾಲಿಗೆ, ಅದು ಇಲ್ಲಿ ಕೌಂಟ್ ಆಗುತ್ತೆ.
ನೀವು ಹೇಳಿದ್ರೆ ಕೇಳ್ಬಿಡ್ತೀನಿ, because ಅವ್ರನ್ನ ಕಳಿಸ್ಕೊಡ್ಬೇಕು ಬಿಫೋರ್ that. Rajiv ಅವರೇ, ಏನು ಅಡ್ವಾಂಟೇಜ್ ಇದೆ, ಅದನ್ನ ಹೆಂಗೆ ಎನ್ಕ್ಯಾಶ್ ಮಾಡ್ಕೋತೀರಿ?
ಒಂದು ಉದಾಸಿಯವರ ಬಗ್ಗೆ ಇರುವಂತಹ ಒಳ್ಳೆಯ ಅಭಿಪ್ರಾಯ, ಎರಡನೇದು ಮುಖ್ಯಮಂತ್ರಿಗಳ ಬಗ್ಗೆ ಇರುವಂತಹ ಒಂದು ಬಾಂಧವ್ಯ, ಅದರ ಜೊತೆಗೆ ಸಂಘಟನೆಗೂ ನಾನು ಆದ್ಯತೆ ಕೊಡ್ತೇನೆ.
ಹ್ಮ್
ತಳಮಟ್ಟದಲ್ಲಿ ಬಿ ಜೆ ಪಿ ಸಂಘಟನೆ ಗಟ್ಟಿಯಾಗಿದೆ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ನಿರಂತರವಾಗಿ ಅವರೇನು ಶ್ರಮವನ್ನು ವಹಿಸ್ತಾ ಬಂದಿದ್ದಾರೆ. ಇದು ಎಲ್ಲವೂ ಕೂಡ ಸೇರಿ ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಒಳ್ಳೆಯ ಅವಕಾಶವನ್ನು ನಿರ್ಮಾಣ ಮಾಡಿದೆ. ಹಾಗಾಗಿ ಜನದ ಎಲ್ಲವನ್ನ ಆಲೋಚನೆ ಮಾಡಿದ ಮೇಲೆ ಕೊನೆಯದಾಗಿ ತೀರ್ಮಾನ ಮಾಡಿದ್ರು, ಇಲ್ಲ ಬಸವರಾಜ ಬೊಮ್ಮಾಯಿಯವರ ಆಡಳಿತವನ್ನ ಬರೀ ಸ್ವಲ್ಪ ತಿಂಗಳುಗಳಲ್ಲೇ ನಾವು ನೋಡಿದ್ದೇವೆ, ಇಂತಹ ಮುಖ್ಯಮಂತ್ರಿಯನ್ನ ನಾವು ಇನ್ನೂ ಕೈ ಹಿಡಿಬೇಕು, ಇವರನ್ನ ಗಟ್ಟಿಗೊಳಿಸಬೇಕು, ಹಾಗಾಗಿ ಬೊಮ್ಮಾಯಿ ಅವರಿಗೂ ಕೂಡ ನಾವು ಬೆಂಬಲವನ್ನು ವ್ಯಕ್ತಪಡಿಸೋಣ ಅಂತ ಹೇಳಿ.
ನೀವು ಆಮೇಲೆ ಸ್ಟುಡಿಯೋಯಿಂದ ಹೊರಗೋದ್ಮೇಲೆ ನಿಮ್ಮ ಮಾತು ನೆನಪಿಸ್ಕೊಂಡು ನಾನು ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ಸರ್, ಗ್ಯಾರಂಟಿ. ನಾನು ಅನಿಲ್ ಸರ್, ಬಿಫೋರ್ ನಿಮ್ಮನ್ನು ಕಳ್ಸ್ಕೊಡೋಕೆ ಮುಂಚೆ ಫೈನಲ್ ರಿಮಾರ್ಕ್ಸ್.
ಖಂಡಿತವಾಗಿಯೂ ಸರ್, ಲೈನಿಗೆ ಬರ್ತೇನೆ.
ಈಗ ಈಗಿರೋ ಪ್ರೆಸೆಂಟ್ ಟ್ರೆಂಡ್ ನೋಡ್ತಾ ಇದ್ರೆ ನನಗೇನು ಯಾರೇ ಯಾವುದೇ ಪಾರ್ಟಿಗಿದ್ರು ಲಾರ್ಜ್ ಮಾರ್ಜಿನಲ್ಲಿ ಗೆಲ್ಲುವಂಥದ್ದಂತೂ ಸಿಂದಗಿ ಇಲ್ಲ, ನಾನು ಆಗಲೇ ಹೇಳ್ದಾಗೆ ನಿಮಗೆ ಅಲ್ಲ ಹತ್ತು ಸಾವಿರ yes it is more at this point of time.
ಸಿಂದಗಿ ಒಂಚೂರು ಸೆಟ್ ಬ್ಯಾಕ್ ಅನಿಸ್ತಾ ಇದೆಯಾ? ಪ್ರೆಸೆಂಟ್ ಟ್ರೆಂಡಲ್ಲಿ ಒಂಚೂರು ಜಾಸ್ತಿ ಆಯಿತು ಅನಿಸ್ತಾ ಇದೆ ನನಗೆ
ಯಾಕಂದ್ರೆ ಈಗ ಐದು ರೌಂಡ್ ಚುನಾವಣೆ, ಈಗ ಐದು ರೌಂಡ್ ಕೌಂಟಿಂಗ್ ಆಗಿದೆ, ಈಗೇ ಆ ಲೆವೆಲ್ಗೆ ಒಂದು ಮುನ್ನಡೆ ಇದೆ ಅಂತ ಹೇಳಿದ್ರೆ I may and
sir. ಒಂಚೂರು ಸರ್ ಅಲ್ಲಿ ನೋಡಿ ಸರ್, ಅಯ್ಯೋ ಅಯ್ಯೋ ಇನ್ನೂ ಜಾಸ್ತಿ ಆಗಕ್ಕೆ ಶುರು ಆಯಿತು ಸಿಂದಗಿ ಕಡೆ. ಇಪ್ಪತ್ತೇಳು ಸಾವಿರದ ಏಳ್ನೂರ ತೊಂಬತ್ತೊಂದು ರಮೇಶ್ ಭೂಸನವರು. ಅಶೋಕ್ ಮುನುಗುಳಿ ಏನ್ವೇ ಒಂಬತ್ತು ಹತ್ತು ಅಲ್ಲೇ ಓಡಾಡ್ತಾ ಇದೆ.
almost ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಹೌದು, ಅಲ್ಲಲ್ಲ of course I I may ಆಮೇಲೆ ಜನರ ತೀರ್ಪು ಕೊಟ್ಟಿದ್ದನ್ನ we will have to accept.
ಹತ್ತು ಜಾಸ್ತಿ ಆಯ್ತು ಸರ್, ಟೆನ್ ತೌಸಂಡ್ ಪ್ಲಸ್ ಆಯಿತು, ಹದಿನಾರು ಸಾವಿರದ ನೂರ ಅರವತ್ತು.
ಆಮೇಲೆ ಇನ್ನೊಂದು ನಾವು ಒಂದು ನಮ್ಮ ಒಂದು ಪ್ರಚಾರ ಮಾಡಿರುವಂಥ ಒಂದು ಇದು ಹೇಳ್ತೀನಿ ನಾನು.
ಆ್ಯಕ್ಚುಲಿ ಅಲ್ಲಿ ಫೈಟ್ ಇರುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ ಸರ್ ಆ್ಯಕ್ಚುಲಿ.
ಅಲ್ಲಲ್ಲ, ಈವನ್ I do ನನಗೂ ಅನಿಸ್ತಾ ಇದೆ, ಬಟ್ ಕೊನೆ ಕೊನೆಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕಾದು ನೋಡ್ಬೇಕಾಗ್ತದೆ.
ಹಾಂ ಹಾಂ ಹಾಂ
ನಾವು ನಮ್ಮ ಪಾರ್ಟಿಯವರು ನಾವು ಮಾಡಿದ್ದಂಥ ಪ್ರಚಾರ ಒಂದೇ, ಆಲ್ರೆಡಿ ರಾಜ್ ರಾಜ್
ನಿಮ್ಮ ಪ್ರಕಾರ ಒನ್ ಒನ್ನ ಟೂ ಝೀರೋನ ಅಥವಾ ಝೀರೋ ಟೂನ
I think we are on the final day, whatever the result we are ready to accept it.
ಏನು ಅಂತ ಹೇಳಿ?
ಒಂದು I think I think we are positive on both the sides, ಎರಡು ಕಡೆನೂ ನಾವು ಪಾಸಿಟಿವ್ ಆಗಿದ್ದೀವಿ.
One one two zero zero two ಏನು ನಿಮ್ಮ ಪ್ರಕಾರ ಏನು?
Two point zero.
Two point zero
ಅದೇ ಅವ್ರು ನಮಗೆ ಹೇಳ್ತಾ ಇದ್ದಾರೆ.
ಹಂಗೆ ಚಾನ್ಸ್ ಇಲ್ಲ ಬಿಟ್ಬಿಡಿ sir. So thank you so much ನೀವಿಬ್ರು ಕೂಡ ಜಾಯ್ನ್ ಆಗಿದ್ದಕ್ಕೆ, ಶ್ರೀ ಅನಿಲ್ ಮತ್ತು ಕುಡಚಿ ಕ್ಷೇತ್ರದ ಶಾಸಕರು ಶ್ರೀತರಾಜರು. Thank you sir. Let's wait and watch. Of course ಅವರಿಬ್ಬರ ಜಾಗಕ್ಕೆ Congress ಮತ್ತು ಬಿಜೆಪಿಯಿಂದ ಮತ್ತಿಬ್ಬರು ಕೂಡ ಬಂದು ಬಂದು ಜಾಯ್ನ್ ಆಗ್ತಾರೆ ನಮ್ಮ ಜೊತೆ. ಮಾತುಕತೆ ಮುಂದುವರ್ಸೋಣ. ಆದರೆ ದಿನೇಶ್ ಅಮೀನ್ಭಟ್ ಅವ್ರು ಬಿಡಲ್ಲ ನಾವು, because ಇಡೀ ರಾಜಕಾರಣ ಅಥವಾ ಪತ್ರಿಕೋದ್ಯಮದಲ್ಲಿ ಇದ್ದು ಹಲವಾರು ಎಲೆಕ್ಷನ್ ನೋಡಿದವರು, ಇನ್ನಷ್ಟು ಅವರ ವಿಶ್ಲೇಷಣೆಯನ್ನು ಕೇಳಬೇಕು. ನಾನು ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ, ಕಾಯ್ತಾ ಇರಿ.